ಈ ಜಾಗತಿಕ ಪ್ರಪಂಚದಲ್ಲಿ ಮುಂಬರಲು ಇಂಗ್ಲಿಷ್ ಭಾಷಾ ಜ್ಞಾನ ಹಾಗೂ ಕಂಪ್ಯೂಟರ್ ಜ್ಞಾನ ಮಹತ್ತರ ಪಾತ್ರ ವಹಿಸುತ್ತದೆ. ಇಂಗ್ಲಿಷ್ ಭಾಷೆ ಬಲ್ಲವನು ಇಂಗ್ಲಿಷ್ ಬಾರದ ಹತ್ತು, ನೂರು, ಸಾವಿರಾರು ಜನರನ್ನು ತನ್ನ ಕೈ ಕೆಳಗೆ ಕೆಲಸಕ್ಕಿಟ್ಟುಕೊಂಡು ತನ್ನ ಹಿಡಿತದಲ್ಲಿ ಇರಿಸಿಕೊಳ್ಳುತ್ತಾನೆ. ಅಂತೆಯೇ ಒಂದು ಮೆಷಿನ್ ಹಲವಾರು ಜನ ಮಾಡುವ ಕೆಲಸವನ್ನು ತಾನೇ ಮಾಡುತ್ತದೆ. ಹಣವಂತರು ಇದರ ಲಾಭ ಪಡೆಯುತ್ತಾರೆ. ಜೀತ, ಒಂದು ರೀತಿಯ ಜಾತಿ ಪದ್ಧತಿ ಇಂದು ಬೇರೆಯೇ ರೂಪವನ್ನು ಪಡೆದಿದೆ. ಇದಕ್ಕೆ ಸಡ್ಡು ಹೊಡೆಯಲು ವಿದ್ಯಾವಂತರು, ನಿಜವಾದ ವಿದ್ಯಾವಂತರು, ಪ್ರತಿಭಾವಂತರು, ನಿಪುಣರು, ಶ್ರಮಜೀವಿಗಳು ಸೆಟೆದು ನಿಲ್ಲಬೇಕು. ಈ ಇಂಗ್ಲಿಷ್, ಈ ಕಂಪ್ಯೂಟರ್ ಇವುಗಳನ್ನು ಒಂದು ಭಾಷೆ, ಒಂದು ವಿಷಯವಾಗಿ ನೀವು ಆಸಕ್ತಿಯಿಂದ ಕಲಿತರೆ ಈ ಜಗತ್ತಿನ ವೇಗಕ್ಕೆ ಎಲ್ಲರೂ ಪ್ರತಿಸ್ಪಂದಿಸಬಹುದು. ಕನ್ನಡ ಮಾಧ್ಯಮದಲ್ಲಿ ಓದಿದ ಮಾತ್ರಕ್ಕೆ ಯಾವ ಹಿಂಜರಿಕೆಯೂ ಬೇಡ. ಈ ನಿಟ್ಟಿನಲ್ಲಿ ನಮ್ಮ ಚಂದನಸಿರಿ ಸಂಸ್ಥೆಯಿಂದ ಒಂದು ಮಹತ್ತರ ಪ್ರಯತ್ನ Computer Kali, ಅತಿ ಪ್ರಾಥಮಿಕ ಹಂತದಲ್ಲಿ ಕಂಪ್ಯೂಟರ್ ಬೇಸಿಕ್ಸ್ ಕಲಿಸುವುದು ಕನ್ನಡದಲ್ಲಿ. ನಿಮ್ಮ ಪ್ರೋತ್ಸಾಹವಿದ್ದರೆ ಇದನ್ನು ಯಶಸ್ವಿಗೊಳಿಸಲು ನಾವು ಶಕ್ತಿ ಮೀರಿ ಪ್ರಯತ್ನಿಸುತ್ತೇವೆ.